ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ ಇವತ್ತು ಟೇಸ್ಟಿಯಾದಂತಹ ಕ್ರಿಸ್ಪಿಯಾದಂತಹ ಹೋಮ್ ಮೇಡ್ finger chips ಮಾಡುವ ವಿಧಾನವನ್ನು ನೋಡ್ಕೊಂಡು ಬರೋಣ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು 3 ಆಲೂಗಡ್ಡೆ ಇದ್ದರೆ ಸಾಕು, ಒಂದಿಬ್ಬರು ಚೆನ್ನಾಗಿ ಈವ್ನಿಂಗಲ್ಲಿ ತಿನ್ಬೋದು. ಅಷ್ಟು ಚೆನ್ನಾಗಿರ್ತಕ್ಕಂತಹ finger chips ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಅದೇ ರೀತಿ ಚೆನ್ನಾಗಿರುತ್ತೆ. ಇವಾಗ ಮಾಡುವ ವಿಧಾನವನ್ನು ನೋಡ್ಕೊಂಡು ಬರೋಣ. ನಾನಿವಾಗ ಮೀಡಿಯಮ್ ಸೈಜ್ದು 3 ಆಲೂಗಡ್ಡೆನ ಮೇಲಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಉಳಿದಿದೆ, ಉಳಿದ್ರೂ ಪರವಾಗಿಲ್ಲ, ಏನೂ ಆಗಲ್ಲ, ನಡೆಯುತ್ತೆ. ಇವನ್ನು ನಾವು ಸ್ಲೈಸಸ್ ಆಗಿ, ಉದ್ದ ಉದ್ದ ಸ್ಲೈಸಸ್ ಆಗಿ ಕಟ್ ಮಾಡಬೇಕು. ಅತಿ ದಪ್ಪನೂ ಬೇಡ, ಅತಿ ತೆಳ್ಳಗನೂ ಬೇಡ, ಆ ರೀತಿಯಲ್ಲಿ ನಾವು ಫಿಂಗರ್ ಚಿಪ್ಸನ್ನು ಕಟ್ ಮಾಡಬೇಕು. ಕಟ್ ಮಾಡಿದ ನಂತರ ನಾವು ಇದನ್ನು ಉಪ್ಪು ನೀರಲ್ಲಿ ಹಾಕಿಡಬೇಕು. ಅಂದರೆ ಅದರಲ್ಲಿ ಇರ್ತಕ್ಕಂತಹ ಸ್ವಲ್ಪ ಒಗರಂಶ ಹೋಗುತ್ತಾ. ಸೊ ಹಾಗಾಗಿ ಈ ಥರ ನೋಡಿ ಸ್ಲೈಸಸ್ಸನ್ನು ಮಾಡಿಬಿಟ್ಟು ಉಪ್ಪು ನೀರಲ್ಲಿ ಹಾಕಿಡಬೇಕು. ನಾನು ಉಪ್ಪು ನೀರಲ್ಲಿ ಹಾಕೋದನ್ನು ಇವಾಗ ತೋರಿಸಿಲ್ಲ ನಿಮಗೆ. ನೀವು ಉಪ್ಪು ನೀರಲ್ಲಿ ಹಾಕಿಟ್ಟು ಎಲ್ಲರನ್ನೂ ಇದೇ ರೀತಿ ಕಟ್ ಮಾಡಿ ತಗೋರಿ. ಜಾಸ್ತಿ ದಪ್ಪ ಆದರೆ ಮೆತ್ತಗೆ ಇರ್ತೈತಿ, ಒಳಗಡೆ ಕ್ರಿಸ್ಪಿ ಆಗಲ್ಲ. ಇವಾಗ ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಪಾತ್ರೆ ಬಿಸಿ ಆದ ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಆಲೂಗಡ್ಡೆ ಇದು ಫಿಂಗರ್ ಚಿಪ್ಸನ್ನು ಎಷ್ಟು ಕಟ್ ಮಾಡ್ಕೊಂಡಿದ್ದೀರಾ ಅದ್ರ ಮೇಲೆ ಡಿಪೆಂಡು. ಸೊ ಈ ಥರ ಗುಳ್ಳೆ ಗುಳ್ಳೆ ಬರಬೇಕು ಅಷ್ಟೇ. ನೀರು ಜಾಸ್ತಿ ಬಾಯ್ಲ್ ಆಗಬಾರ್ದು, ಕುದಿನೂ ಬಾರ್ದು. ಅದು ಕುದ್ರೆ ಮೆತ್ತಗಾಗಿ ಹೋಗ್ಬಿಡ್ತಾವೆ, ಕರಿಯೋದಕ್ಕೆ ಬರಲ್ಲ. ಸೊ ಈ ಟೈಮಲ್ಲಿ ನಾನು ಇವಾಗ ಉಪ್ಪು ನೀರಲ್ಲಿ ತೊಳ್ಕೊಂಡು ಮತ್ತು ಸುಡುವಂತಹ ಉಪ್ಪು ನೀರಲ್ಲಿ ಹಾಕಿ ಕಡಿಮೆ ಉರಿಯಲ್ಲಿ, ಅತೀ ಕಡಿಮೆ ಉರಿಯಲ್ಲಿ ಇಟ್ಬಿಟ್ಟು ಒಂದು 5 ನಿಮಿಷ ಬೇಯಿಸ್ಕೋಬೇಕು. ನೋಡಿ ನೊರೆ ನೊರೆ ಬಂದಿದೆ ಅಲ್ಲ ಮೇಲ್ಗಡೆ. ಸೊ ಇವಾಗ ಫೈನಲಿ ರೆಡಿ ಆಯಿತು ನೋಡಿ. ಮುಟ್ಟಿದರೆ ಸ್ವಲ್ಪ ಮೆತ್ತಗ ಅಥವಾ ಹತ್ತಬೇಕಿದು ಅಂದಾಗ ನಮ್ಮದು chips ಮಾಡೋಕ್ಕೆ ರೆಡಿ ಆಗಿದ್ದವು ಅಂತ ಅರ್ಥ. ಇವಾಗ ನೀರೆಲ್ಲ ಬಸ್ಬಿಟ್ಟು ಒಂದು ಕಾಟನ್ ಬಿಳಿ ಬಟ್ಟೆಯನ್ನು ತೊಗೋಬೇಕು. ಇದು ಬಿಳಿ ಬಟ್ಟೆಯನ್ನು ತೊಗೊಂಡ್ಬಿಟ್ಟು ಕಾಟನ್ ಆದ್ರೇ ನೀರು ಬೇಗ ಇಂಕ್ಕೊಳೋದು. ಸೊ ಈ ರೀತಿ ಇವನ್ನ ಎಲ್ಲವನ್ನು ಹರಬೇಕು, ಸ್ಪ್ರೆಡ್ ಮಾಡಬೇಕು. ಸ್ಪ್ರೆಡ್ ಮಾಡಿ ಒಂದು ಬಟ್ಟೆಯಿಂದ ಇದನ್ನು ಚೆನ್ನಾಗಿ ಒರೆಸ್ಬೇಕು. ಆವಾಗ ಇಲ್ಲಿರ್ತಕ್ಕಂತಹ ನೀರು ಹೋಗುತ್ತೆ. ಸೊ ನಾವು ದಿಢೀರಂತ ಮಾಡ್ಕೋಬೇಕು ಅಂದರೆ ಬಟ್ಟೆಯಿಂದ ಒರೆಸ್ಬೇಕು. ಇಲ್ಲ ನಾವು ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ಕೊತೀವಿ ಅಂದರೆ ಹಾಗೆ ಗಾಳಿಯಲ್ಲಿ ಆರೋದಕ್ಕೆ ಬಿಟ್ಬಿಡಬೇಕು. ಬೆಳಿಗ್ಗೆ ಈ ರೀತಿ, ಮಧ್ಯಾಹ್ನ ಈ ರೀತಿ ಮಾಡಿ ಸಾಯಂಕಾಲನೂ ಕೂಡ ಇದನ್ನು ಕರ್ಕೋಬೋದು. ಇವಾಗ ಅದು ರೆಡಿ ಆದವು. ನಂತರ ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಅದೇ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕು ಅಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆಯನ್ನು ಹಾಕ್ಕೊಂಡ್ಬಿಟ್ಟು ಇದು ಚೆನ್ನಾಗಿ ಸ್ವಲ್ಪ ಕಾದ ಮೇಲೆ ನಾವು ಮಾಡಿಟ್ಕೊಂಡಂತಹ ಫಿಂಗರ್ ಚಿಪ್ಸನ್ನು ಇದರಲ್ಲಿ ಹಾಕಿ ಕರಿಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹೋಮ್ ಮೇಡ್ ಅಲ್ವಾ, ಹೆಲ್ತ್ಗೂ ಕೂಡ ಒಳ್ಳೆಯದು. ಸೊ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸೊ ಇವಾಗ ಎಣ್ಣೆ ಕಾದಿದೆ. ಈ ರೀತಿ ಕಾದಂತಹ ಎಣ್ಣೆಗೆ ನಾನು ಮಾಡಿಟ್ಕೊಂಡಂತಹ ಆಲೂಗಡ್ಡೆ ಫಿಂಗರ್ ಚಿಪ್ಸನ್ನು ಇದರಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಮೊದಲು ಎಣ್ಣೆ ಚೆನ್ನಾಗಿ ಕಾಸ್ಕೊಂಡು ಬಿಡಬೇಕು. ನಂತರ ನಾವು ಉರಿಯನ್ನು ಕಡಿಮೆ ಇಟ್ಕೋಬೇಕು. ಅಂದರೆ chips ಚೆನ್ನಾಗಿ ಬೆಂದ್ಕೊಳ್ತಾವು. ನೋಡಿದ್ರೇ ಗೊತ್ತಾಗುತ್ತೆ ಅಲ್ವಾ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದ್ದವು ಅಂತ.
ಸೊ ತುಂಬ ಕ್ರಿಸ್ಪಿಯಾಗಿಯೂ ಇರ್ತವು. ಇನ್ನೊಂದು ಮೆಥಡಲ್ಲಿ ಮಾಡ್ಬೋದು ನೀವು, ಮಸಾಲ ಚಿಪ್ಸನ್ನು ಕೂಡ ಮಾಡ್ಬೋದು. ಆಗ ಕಾರ್ನ್ಫ್ಲೋರು, ಮಸಾಲ, ಚಾಟ್ ಮಸಾಲ, ಉಪ್ಪು, ಖಾರನೂ ಕೂಡ ಹಾಕಿ ಮಾಡ್ಬೋದು. ಇವಾಗ ನೋಡಿ, ನಾನು ಎಲ್ಲವನ್ನು ಕೂಡ ತೆಗೆದುಕೊಳ್ತಾ ಇದ್ದೀನಿ. ತೊಗೊಂಡ್ಬಿಟ್ಟು ಇನ್ನೊಂದು ಸಾರಿ ನಾನು ಉಳಿದಂತಹ ಚಿಪ್ಸನ್ನು ಇದೇ ರೀತಿ ಹಾಕಿ ಕರ್ಕೊತೀನಿ. ಆದರೆ ನಾನು ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರನ್ನು ಉದುರಿಸಿದ್ದೀನಿ, ಯಾಕಂದರೆ ಹೇಗೆ ಬರ್ತಾವು ಅಂತ ನೋಡಬೇಕು ಅಂತ. ನಾನು ನೀರಲ್ಲಿ ಕಲಸಿ ಹಾಕಿದ್ದೆ ಆವತ್ತು, ಇವಾಗ ನಾನು ಹಾಗೆ ಉದುರಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು ಕಾರ್ನ್ಫ್ಲೋರ್ ಹಾಕಿರೋದು ಕೂಡ. ನಾವು ಹಾಗೆ ಮಾಡೋದಕ್ಕಿಂತ ಕಾರ್ನ್ಫ್ಲೋರ್ ಹಾಕಿ ಕರೆದ್ರೆ ಇನ್ನೂ ಗರಿ ಗರಿಯಾಗಿ ಬರುತ್ತೆ. ಸೊ ಇವಾಗ ನೋಡಿ, ಏನೂ ಹಾಕಿಲ್ಲ ನಾನು, ಕಾರ್ನ್ಫ್ಲೋರ್ ಹಿಟ್ಟಷ್ಟೇ ಹಾಕಿ ಕಲಿಸ್ಬಿಟ್ಟು ಎಣ್ಣೆಯಲ್ಲಿ ಹಾಕಿದ್ದೀನಿ. ಇದು ಒಂದು ತೊಗೊಂಡ್ಬಿಟ್ರೆ ನಮ್ಮದು ಟೇಸ್ಟಿಯಾದಂತಹ ಸೂಪರ್ ಟೇಸ್ಟಿಯಾದಂತಹ finger chips ರೆಡಿ ಆದವು. ಈಗ ರೆಡಿಯಾದಂತಹ ಚಿಪ್ಸ್ಗೆ ನಾವು ಸ್ವಲ್ಪ ಮಸಾಲೆ ಮತ್ತು ಚಾಟ್ ಮಸಾಲೆ, ಉಪ್ಪು, ಖಾರವನ್ನು ಉದುರಿಸ್ಬೇಕು. ಅಂದರೆ ಇನ್ನೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನಾವು ಉಪ್ಪು ಹಾಕಿ ಅಷ್ಟೇ ಬೇಯಿಸಿರೋದ್ರಿಂದ ಉಪ್ಪು ಅಷ್ಟೇ ಇರುತ್ತೆ ಚಿಪ್ಸಲ್ಲಿ. ಇದನ್ನು ಮೇಲ್ಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ನಾವು ಅಂಗಡಿಯಲ್ಲಿ ಹೋದರೆ ಎಷ್ಟು ಕಾಸ್ಟ್ ಆಗುತ್ತೆ ಅಂತ ನಿಮಗೂ ಗೊತ್ತಿದೆ ಅಲ್ವಾ. ಸೊ ಹಾಗಾಗಿ ಎಲ್ಲರೂ ಕೂಡ ಮನೆಯಲ್ಲೇ ಮಾಡ್ಕೊಂಡು ಆರೋಗ್ಯವಾಗಿ ಇರಿ ಅಂತ ಹೇಳ್ತಾ, ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋನು ನೋಡಿದ್ದೀರಾ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.